ದಸರಾ ದಿನ ಇದು ಮೋಡೆಲ್ಲ ಕವಿತಾ ಇದೆ. ಸೊನೆ ಒಂದು ಒಂದು ಸ್ವಲ್ಪ ಹಂಗ್ತಾನೆ ಮಳೆ ಥರ ಬರ್ತಾಯಿದೆ ನೋಡಿ. ಹೂವಿನ ಸೊಸಿ ಬೇರೆ ಈ ಥರ ಎಲ್ಲ ಹುಳ ಎಲ್ಲ ತಿಂದ್ಬಿಟ್ಟೈತೆ. ಎಷ್ಟೇ ಕ್ರಿಮಿನಾಶಕ ಸ್ಪ್ರೇ ಮಾಡಿದ್ರೂ ಪ್ರಯೋಜನಕ್ಕೆ ಬರ್ತಾಯಿಲ್ಲ. ಆದರೂ ಆಲೆ ಗಾಳಿ, ಹೆವಿ ಗಾಳಿ, ಹೆವಿ ಮೋಡ ನೋಡಿ. ಅದರಿಂದ ಇದೊಂದು ಎರಡು ಸಾಲ ಆಲೆ ಮನೆ ಬಿಟ್ಟಿದ್ದಾವೆ. ವ್ಯಾನ್ ಈಗ ಆಲೆ ಎತ್ತಿ ಕಟ್ಟಬೇಕು. ಈ ರೈತರ ಕಷ್ಟನೂ ಬೇಡ ಜೀವನದಲ್ಲಿ ಒಂದು ಸರಿ ನೋಡಿಬಿಟ್ರೆ ದುಡ್ಡಿರೋರು ಈ ರೈತರ ಕಷ್ಟನೇ ಬೇಡ ಅಂದ್ಬಿಡ್ತಾರೆ. ಆ ಥರ ನಮ್ಮ ಜೀವನಗಳು ಆಗ್ಬಿಡ್ತವೆ, ಏನೂ ಮಾಡೋಕ್ಕಾಗಲ್ಲ ಒಂದೊಂದು ಸತಿ. ನೋಡಿ, ಎಲ್ಲ ಆ ಕಡೆಯಿಂದ ಮಲಿಕತ್ತಾ ಇದೆ ಗಿಡ ಎಲ್ಲ. ಏನು ಮಾಡೋದ, ಈಗ ಎತ್ತಿ ಕಟ್ಟಲಿಲ್ಲ ಅಂದರೆ ಹಿಂಗೆ ಹಿಂಗೆ ಆಗಿದೆ ನೋಡಿ ಇಲ್ಲಿ ಅಲ್ಲ. ಇದು ಈ ಕಡೆಯಿಂದ ಈಗ ಸ್ಟಾರ್ಟು ಇದೇ ಫಸ್ಟ್ ಸಾಲು. ಹಿಂಗೆ ಹೋದರೆ ಈ ಕಡೆ ಗಳಮುಖ ಎಲ್ಲ ಮಲಿಕತ್ತಾ ಇದೆ. ಏನು ಮಾಡೋದ, ಮೊಗ್ಗು ಮೊಗ್ಗು ಕಟ್ಟಂಗೆ ಔಷಧಿನೂ ಹೊಡೆದಾಯ್ತು. ಒಂದೊಂದು ಹೂ ಬರ್ತಾಯಿದೆ ನೋಡಿ. ಏನು ಮಾಡೋಕ್ಕಾಗಲ್ಲ. ಲೈಟು ಲೈಕ್ ಮಾಡ್ಬೇಕು, ನೀವು ಸಬ್ಸ್ಕ್ರೈಬ್ ಮಾಡ್ಕೋಬೇಕು, ಸಪೋರ್ಟ್ ಮಾಡಬೇಕು. ಏನೋ ಒಂದು ಪ್ರಯತ್ನ ಪಡ್ತೀವಿ ನಾವು ರೈತರುಗಳು ಓಕೆ, ಕೂಲಿ ಕಾರ್ಮಿಕರು ಓಕೆ. ನೋಡಿ ಇಲ್ಲಿ ಇದೊಂದು ಗಿಡ ಅಲೆ ಹೊಡೆದಿದೆ ಹೂವು. ಹ್ಞೂ ನಿನ್ನೆ ಹೆಚ್ಚು ಕಮ್ಮಿ ಎಂಟುನೂರು ರೂಪಾಯಿ ಕೊಟ್ಬಿಟ್ಟು ಒಂದು ಕುಚ್ಚು ಹೂ ತಂದೆ ಚಾಂದಿನಿ ಅಂತ. ಅದು ರೈಟ್ ಇಲ್ವಂತೆ, ಆದರೂ ಮೋಸ ಮಾಡಿ ಕಿತ್ಕೊಂಡ್ರು. ಏನೂ ಮಾಡೋಕ್ಕಾಗಲ್ಲ. ನಾವೇ ಹೂ ಬೆಳೆದು ಈಗ ನಮಗೆ ಮೋಸ ಮಾಡ್ತಾರೆ ಅಂದಾಗ ಇನ್ನು ರೈತರಿಗೆ ಎಷ್ಟು ಮೋಸ ಮಾಡಲ್ಲ ಹೊರಗಡೆ ಅಂತ ಅರ್ಥ ಮಾಡ್ಕೋಬೇಕು ನಾವು. ನೋಡಿ ಈಗ ಮಗ್ಗು ಹೊಡಿತಾ ಇದೆ. ಇವತ್ತು ದಸರಾ ದಿನ, ಎರಡನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದು. ಈ ಥರ ಆಗಿದೆ ಹೂವಿನ ಗಿಡ. ಮೊಗ್ಗೊಡೆನ ಅಂತ ಮೊಗ್ಗೊಡೆ ಅಂತ ಔಷಧಿ ತಂದು ಹೊಡೆದು ನೋಡಿ ಈಗ ಇನ್ನೇನು ಸ್ಟಾರ್ಟು ಬತ್ತು. ಈಗ ಒಂದೊಂದು ಆಲೆ ಚೆನ್ನಾಗಿ ಹೊಡಿತಾ ಇದೆ ಹೂವು, ನೋಡ್ಕೊಳ್ಳಿ. ಇನ್ನು ಇದು ಕಾಪಾಡ್ಕೊ ಹೋಗ್ಬೇಕು. ಇನ್ನು ಏನೇನಾರು ಬೀಳ್ತು ಅಂದರೆ ಇನ್ನು ಬೆಳೆದಿದ್ದು ವೇಸ್ಟೇ, ಏನು ಮಾಡೋ ಹಾಗಿಲ್ಲ. ಹ್ಞೂ ನೋಡಿ ಇಲ್ಲಿ ಇಲ್ಲಿ ಇದ್ರೊಳಗೊಂದು ಈಗ ಆಲೆ ಇವು ಕುಯ್ಬೇಕು. ಇನ್ನು ಇನ್ನು ಮೂರು ನಾಲ್ಕು ದಿನ ಬಿಟ್ಟು ಒಂದು ಸರಿ ಕುಯ್ಲೇಬೇಕು. ಈಗ ರೈಟ್ ಸಿಗೋಲ್ಲ, ರೈಟ್ ಕೇಳೋರೇ ಇಲ್ಲ ಹೂವು. ಈಗ ಏನು ಇದೇನು ಆಯುಧ ಪೂಜೆ ಮುಗೀತು ಅಂತಾರೆ. ರೈತರ ಜೀವನ ಹಿಂಗೆ ಆಗ್ಬಿಟ್ಟೈತೆ, ಏನು ಮಾಡೋಂಗಿಲ್ಲ. ನೋಡಿ ಈಗ ಇನ್ನೊಂದು ಹೂವು ತೋರಿಸ್ತೀನಿ ಈ ಕಡೆ ಸಾಲಲ್ಲಿ, ಎಂಥ ಚೆನ್ನಾಗಿ ಕಾಣಿದೆ ಹೂವು ನೋಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನೋ ಒಂದು ನಮ್ಮ ಕೆಲಸದ ಬಗ್ಗೆನೂ ನಾನು ಸಪೋರ್ಟ್ ಮಾಡ್ತೀನಿ, ಎಲ್ಲ ಥರದಲ್ಲೂ ವೀಡಿಯೋಗಳು ಹಾಕ್ತೀನಿ. ಇಷ್ಟೇ ಸರಿ ಅಂತ ಹೇಳ್ಕೊತೀನಿ. ಇನ್ನು ಮಾತಾಡಿಲ್ಲ ಇಲ್ಲಿವರೆಗೆ. ಏನೋ ಸಿಂಪಲಾಗಿ ಭಯ ಇತ್ತು, ಏನು ಅನ್ಕೋತಾರೋ ಜನಗಳು, ವ್ಯೂವರ್ಸ್ ಏನು ಅನ್ಕೋತಾರೋ, ಲೈಕೇ ಮಾಡ್ತಾಯಿಲ್ಲ, ಬೇಜಾರಾಯಿತು ಅಂತ ಅಂದ್ಕೊಂಡೆ. ಆದ್ರೂ ವ್ಯೂವರ್ಸ್ ಈಗ ಒಂದು ಸ್ವಲ್ಪ ವ್ಯೂವರ್ಸ್ಗಳು ಬರ್ತಾಯಿದ್ದಾರೆ, ಲೈಕು ಸಬ್ಸ್ಕ್ರೈಬ್ ಆಯ್ತಾಯಿಲ್ಲ. ಅದೊಂದರಿಂದ ಬೇಜಾರಾಗಿ ಏನೋ ಇನ್ನು ಇರೋದನ್ನೇ ನಾನು ಓಪನಾಗಿ ಹೇಳ್ಕೊಬಿಡೋಣ, ಯಾವ ಎಡಿಟ್ ಮಾಡೋದು ಬೇಡ, ವೀಡಿಯೋಗಳ ಏನೂ ಬೇಡ ಅಂತ ಈ ಥರ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಪದೇ ಪದೇ ಅದನ್ನೇ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೊಬೇಡಿ. ಈ ಥರ ಆಗಿದೆ ವೀಡಿಯೋಗಳು. ನೋಡಿ ಈಗ ಈಗ ನೋಡಿ ಇಲ್ಲಿ ನೋಡಿ ಎಲ್ಲ ಆ ಕಡೆ ಈ ಕಡೆ ಎಲ್ಲ ಗಾಳಿ ಮುಖ, ಗಾಳಿ ಅಲ್ವಾ, ಅದರಿಂದ ಎಲ್ಲ ಮಲಿಕತ್ತಾ ಇದೆ ನೋಡಿ. ಈಗ ಅಲ್ಲಿ ಎಷ್ಟೋ ಹೂಗಳು ಬಿಟ್ಟಿದೆ. ನಿನ್ನೆ ಒಂದು ಒಂದು ಕುಚ್ಚು ತಂದೆ ಹೇಳಿದ್ನಲ್ಲ, ಹ್ಞೂ ಏನು ಮಾಡೋಂಗಿಲ್ಲ, ಅವತ್ತು ತರಲೇಬೇಕು, ಮಾಡಲೇಬೇಕು. ಇವತ್ತು ಆಲೆ ಹೂವು ಅರಳಿದೆ. ಇವಾಗ ಹುಡ್ಕಿ ಕುಯ್ಕೊಬಿಟ್ಟಿದ್ರು ನಮ್ಮ ಮನೆಗೆ ಹೂವಾಗವು ನೋಡಿ, ಕೂದಿಲ್ಲ. ನಾವೀಗ ಅಲ್ಲಿ ಕಾರ್ಮಿಕರ ಕೆಲಸನೂ ಮಾಡಲೇಬೇಕು, ಪೇಂಟ್ ವರ್ಕು ನಮ್ಮದೇ ಓನು ಪೇಂಟು ಕೆಲಸ, ಪೇಂಟ್ ಕಾಂಟ್ರಾಕ್ಟು ಇದನ್ನೂ ಮಾಡಲೇಬೇಕು. ಇನ್ನು ಬಿಟ್ಟರೆ ಹೋಯ್ತದೆ ನೋಡಿ. ಇದು ನಮ್ಮದೇ ತೋಟ, ಅದರಲ್ಲಿ ಏಲಕ್ಕಿ ಹಾಕಿದ್ದೀನಿ. ಇಲ್ಲಿ ನೋಡಿ, ಇದು ಇದು ನಮ್ಮದೇ ತೋಟ. ಕರೆಕ್ಟ್ ರೈಟಾಗಿ ಯಾರೋ ರೈಟ್ಗೆ ರೈಟ್ ಕೊಡೋಕೆ ಬರ್ತಾಯಿಲ್ಲ ಅಡಿಕೆಗೆ. ನೋವಿರ್ತದೆ ಅಂಥವ್ರಿಗೂ. ರೈಟ್ ಕೊಡಲಿಲ್ಲ ಅಂದಾಗ ನೋವನ್ನೇ ಸಹಿಸ್ಕೊಂಡು ಸುಮ್ಮನಾಗ್ಬಿಡ್ತಾರೆ, ದೇವ್ರು ಕೊಟ್ಟಂಗೆ ಆಯ್ತದೆ ಅಂತ. ಅದರಿಂದ ಇದು ನೋಡಿ, ಅದಕ್ಕೆ ತೋರಿಸ್ತಾ ಇರೋದು ನೋಡಿ. ಈಗ ಆಲೆ ಆಲೆ ಮಳೆ ಮೋಡ ಆಲೆ ಅನುಗ್ತಾ ಇದೆ ನೋಡಿ. ಅಬ್ಸರ್ವ್ ಮಾಡಿ ನೋಡಿ, ಸೋನೆ ಮಳೆ, ಸೋನೆ ಮಳೆ ಥರ ಆಗೋಯ್ತಿದು. ಮಳೆ ಹುಯ್ಬೇಕಿತ್ತು, ಹುಯ್ಲಿಲ್ಲ. ಇಲ್ಲಿ ನೋಡಿ, ಈಗ ಇಲ್ಲೊಂದು ಗಿಡದಲ್ಲಿ ಸೂಪರಾಗಿ ಹೂವು ಅರಳಿದೆ ಒಳಗೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ದಯವಿಟ್ಟು ಯಾರೂ ಬೇಜಾರು ಮಾಡ್ಕೋಬೇಡಿ. ಏನೋ ಹೊಸ್ದಾಗಿ ಮಾಡ್ತಾಯಿದ್ದೀನಿ, ಯಾವಾಗಲೂ ಮಾಡಬೇಕಿತ್ತು, ಆದರೆ ಅದು ಮಾಡಲಿಲ್ಲ. ಒಟ್ಟಲ್ಲಿ ಮಾಡ್ತೀನಿ ಇನ್ನು ಮುಂದೆ, ಏನೇ ಬರಲಿ ಏನೇ ಎದುರಾಗಲಿ ಮಾಡ್ತೀನಿ ನೋಡಿ. ಈಗ ಆ ಮೊಗ್ಗು ಕಟ್ಟೋ ಸಲುವಾಗಿ ಔಷಧಿ ಹೊಡೆದಿರೋದು. ಎಲೆನ ಕೆಳಗಡೆ ಎಲೆ ಎಲ್ಲ ತಿಂದಾಯಿತು, ಅದು ತೋರಿಸ್ದೆ ಮೊದಲು ಮೊದಲೇ ಹೇಳಿದೆ. ಮೊಗ್ಗಾರು ಚೆನ್ನಾಗಿರಲಿ, ಇನ್ನು ಬೆಳೆದಿದ್ದು ವೇಸ್ಟ್ ಆಗ್ಬಿಡ್ತದೆ. ಸುಮ್ಮನೆ ಸಾವಿರಾಂತರ ರೂಪಾಯಿ ಹೆಚ್ಚು ಕಮ್ಮಿ ಒಂದು ಎಪ್ಪತ್ತು ಸಾವಿರ ಖರ್ಚಾಗಿದೆ. ಇದು ನೋಡಿ, ಔಷಧಿ ಗೊಬ್ಬರ ಅಂತ ಹೋದಾಗ ಇವೆಲ್ಲ ಖರ್ಚುಗಳು, ಬೆಡ್ಡು, ಆ ಕೂಲಿ, ನಾವು ರೈತರಾಗಿ ನಮಗೆ ಅರ್ಥ ಆಗುತ್ತೆ. ಅರ್ಥ ಆದವರು ಒಂಚೂರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನೋಡಿ ಈ ಥರ ಆಗಿದೆ, ಏನೂ ಮಾಡೋಂಗಿಲ್ಲ. ಈಗ ನೋಡಿ ಇಲ್ಲಿ ಮಳೆ ಮಳೆ ಯಾವ ಥರ ಬರ್ತಾಯಿದೆ ನೋಡಿ. ರೈನ್ಸ್ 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 ರೈನ್ಸು ಬರ್ತಾಯಿದೆ.
ಚೆನ್ನಾಗಿ ಬರ್ತಾಯಿದೆ ರೈನ್ಸ್ ಮಾತ್ರ. ಯಾಕೋ ಸೋನೆ ಹಿಡಿಯೋ ಮಟ್ಟ ಕಾಣ್ತಾ ಇದೆ. ದಸರಾ ಅಲ್ವ ಇವತ್ತು, ಅದರಿಂದ. ಇದು ಅವರೆ ಗಿಡ, ಅವರೆ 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 ಅಂತಾರಲ್ಲ, ಅವರೆ ಕಾಳು ಅಂತ ಇದೆ. ಹಾಕೊಂಡಿದ್ದೀವಿ ಮನೆಗೆ, ಇನ್ನೂ ಅಂತ ಕಾಯಿ ಬಿಟ್ಟಿಲ್ಲ, ಹಬ್ತಾ ಇದೆ ಅಷ್ಟೇ. ಬೋರಾಗಿ ಬರ್ತಾ ಇದೆ ಗಿಡ.